Jayakirana Films ಒಂದು ಪುನಂಚಿನ ಮಾತಾ ತುಳುವರಿಗಳ ನಮಸ್ಕಾರ. ಯಾನಿನಿ ಕುಡ್ಲದ ಬಿಗ್ ಸಿನಿಮಾಸ್ ಇನಿ ವಾರದ ನಡುಟು ಬಿಗ್ ಸಿನಿಮಾಸ್ ದಾಯ ಬೈದೆ ಪಂಡ ಸುಲಭಡೆ ನಮ್ಮ ತುಳುನಾಡು ದಾಖಲು ವಾ ಸಿನಿಮಾನ್ಲ ಗೆಂದಾವುಜೇರು ಸುಲ ವಾ ಸಿನಿಮಾನ್ಲ ಆಕ್ಲೆ ಅಕ್ಸೆಪ್ಟ್ ಮಲ್ಪುಜೇರು. ಆಂಡ ಕನ್ನಡದ ಒಂಜಿ ಸಿನಿಮಾ ಕುಡ್ಲಡಿ ಇನ್ನು ಇರುವತ್ತೈದು ದಿನ ಪೂರೈಸಿದು ಇರುವತ್ತಾಜನೇ ದಿನದ ಪ್ರದರ್ಶನ ತಗೊಂಡು ಈ ಸಿನಿಮಾದ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ ಕಾರ್ಯಕ್ರಮ ಇನಿ ಕುಡ್ಲದ ಬಿಗ್ ಸಿನಿಮಾಸ್ ನಡತೊಂದುಂಡು. ಬಲೆ ಸೆಲೆ ಸೆಲೆಬ್ರೇಷನ್ ಕಾರ್ಯಕ್ರಮ ಇಂಚ ನಡಪುಂಡು ಬಂದಿತ್ತು ಒಂದು ಬರ್ಕ.
ಮೇಡಮ್, ನೀವು ಸಿನಿಮಾ ನೋಡಿದ್ರಿ, ಸಿನಿಮಾ ಸಿನಿಮಾದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹೇಳಿ madam.
School school leader film ತುಂಬ ಇನ್ಸ್ಪೈರಿಂಗ್ ಇತ್ತು. ಎರಡನೇದಾಗಿ ಮಕ್ಕಳಿಂದ ಶಾಲೆಯಲ್ಲಿ ತುಂಬ ಬದಲಾವಣೆಗಳನ್ನು ತರ್ಬೋದು. ಬರೀ ಶಿಕ್ಷಕರು ಮಾತ್ರ ಅಲ್ಲ, ಮಕ್ಕಳು ಒಂದು ಶಾಲೆಯಲ್ಲಿ ಪಾರ್ಲಿಮೆಂಟನ್ನು ರಚನೆ ಮಾಡಿ ಅವರ ಕೈಲಾದಷ್ಟು ಸೇವೆಯನ್ನು ಅವರು ಕಲಿತ ಶಾಲೆಗೆ ಕೊಡ್ಬೋದು ಎಂಬ ಮೌಲ್ಯಗಳು ನನಗೆ ತಿಳಿದು ಬಂತು. ಜೊತೆಗೆ ಈ ಫಿಲ್ಮ್ ಒಂದು ಬರೀ ಮಕ್ಕಳಿಗೆ ಮಾತ್ರ ಅಲ್ಲ, ಶಿಕ್ಷಕರಿಗೆ ಮಾತ್ರ ಅಲ್ಲ, ರಾಜಕಾರಣಿಗಳಿಗೆ ಕೂಡ ಇದೊಂದು ತಟ್ಟುವಂತಾಗಿರಬೇಕು ಅಂತೇಳಿ ನನ್ನ ಆಶಯ.
ಲೂರ್ಡ್ಸ್ ಇಂಗ್ಲೀಷ್ ಮೀಡಿಯಂನ ಹುಡುಗ ತನ್ಮಯ್ ಕೂಡ ಈ ಸಿನಿಮಾದಲ್ಲಿ ಪರಿಚಯ ಉಂಟಲ್ಲ, ನೋಡಿದಿರಲ್ಲ ನೀವು? ತನ್ಮಯ್ ಸ್ಕೂಲಲ್ಲಿ ನೋಡಿದ್ದೀರಾ ಅವನನ್ನು?
ಮತ್ತು ಉತ್ತಮ ನಾಯಕರನ್ನಾಗಿ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಕೂಡ ಮಹತ್ವದ್ದು. ಮತ್ತು ಶಿಕ್ಷಕರೊಂದಿಗೆ ವಿದ್ಯಾರ್ಥಿಗಳು ಕೂಡ ಸೇರಿ ಒಳ್ಳೆಯ ಸಮಾಜ ಕಟ್ಟುವಲ್ಲಿ ಹಾಗೂ ರಾಜಕಾರಣಿಗಳು, ನಾಯಕರು ಈ ಒಂದು ಶಿಕ್ಷಣದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವಲ್ಲಿ ಒಂದು ಉತ್ತಮ ಸಂದೇಶವನ್ನು ನೀಡಿದೆ.
ಇವತ್ತಿನ ಇಪ್ಪತ್ತೈದನೇ ದಿವಸ ತಮ್ಮೊಟ್ಟಿಗೆ ಈ ಮಕ್ಕಳು ಮತ್ತು ತಮ್ಮೊಟ್ಟಿಗೆ ಇರೋದು ಭಾಳ ಸಂತೋಷ ವಿಷಯ. ನಿಮಗೆ ಈ ಪಿಕ್ಚರ್ ತೋರಿ ನೋಡಿದ್ದಕ್ಕಾಗಿ ಮತ್ತು ಸಲಹೆ ಕೊಟ್ಟದಕ್ಕಾಗಿ ತಮಗೆಲ್ರಿಗೂ ನಮ್ಮ ಚಿತ್ರತಂಡ ಪರವಾಗಿ ಅಭಿನಂದಿಸ್ತೇನೆ.
ಚಪ್ಪಾಳೆ ಬರಲಿ ಜೋರಾಗಿ.
ಸೊ ವೀಕ್ಷಕರೇ, ಸೊ ಒಂದು ಈತ್ ಸಿನಿಮಾ ತೂಯಿನ ಜೋಕುಲ್ನ ಅಭಿಪ್ರಾಯ.
ಚೆನ್ನಾಗಿತ್ತು, ಒಳ್ಳೆ ಸ್ಕೂಲ್ ಲೀಡರ್ ಒಳ್ಳೆ ಉಂಟು, ಎಲ್ಲ ಮೂವಿಕ್ಕಿಂತ ಒಳ್ಳೆ ಉಂಟು, ಬೆಟರ್ ಉಂಟು.
ಚೆನ್ನಾಗಿತ್ತು, ಅದರಿಂದ ಒಗ್ಗಟ್ಟಿನಿಂದ ಇರಬೇಕೆಂದು ನಾವು ಕಲಿತು ಚೆನ್ನಾಗಿ ಕಲ್ ಸೂಪರ್ ಆಗಿತ್ತು ಮೂವಿ, ಎಲ್ಲ ಸಹ ನೋಡಿದ್ವಿ.
ಚೆನ್ನಾಗಿತ್ತು, ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು ಮೂವಿ,
ಚೆನ್ನಾಗಿತ್ತು ಮೂವಿ,
ಸೂಪರ್ ಆಗಿತ್ತು, ಥ್ರಿಲ್ಲಿಂಗ್ ಇತ್ತು,
ಚಂದ ಇತ್ತು ಮೂವಿ,
ತುಂಬ ಚೆನ್ನಾಗಿತ್ತು, ಮಾಯಲ್ಲಿ ಹೇಳ್ತೆ
ಚೆನ್ನಾಗಿತ್ತು, ಸೂಪರ್ ಇತ್ತು
ಮೂವಿ, ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು.
Best of movie, best of movie,
ಚಂದ ಇತ್ತು ಮೂವಿ,
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು ಮೂವಿ, ಜಾಲಿ ಆಗಿತ್ತು, ಜಾಲಿ ಆಗಿತ್ತು.
ಚೆನ್ನಾಗಿತ್ತು ಮೂವಿ,
Very inspiring and the best message we all have got. Thank you.
Thank you ma'am, thank you.
Movie ಚೆನ್ನಾಗಿತ್ತು. ಮೂವಿಯಿಂದ ನನಗೆ ತುಂಬ ಅರ್ಥ ಆಯಿತು, ಚೆನ್ನಾಗಿತ್ತು.
ಮೂವಿ ತುಂಬ ಚೆನ್ನಾಗಿತ್ತು ಮತ್ತು ಅದ್ರ ತುಂಬ ಇದಾಯಿತು.
ಮೂವಿಯಿಂದ ನಾವು ಕಲ್ಕೋಬೇಕಾದದ್ದೆಲ್ಲ ಕಲ್ಕೊಂಡು.
Very good.
Movie ತುಂಬ ಇಷ್ಟ ಆಯಿತು.
ಮೂವಿ ತುಂಬ ಚೆನ್ನಾಗಿತ್ತು.
ಮೂವಿ ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಮುಖ್ಯಮಂತ್ರಿ ಆ್ಯಕ್ಟ್ ಚೆನ್ನಾಗಿತ್ತು.
ಹೌದಾ? Very good.
ಒಂದು ಕ್ಲಾಸ್ ಬದಲಾಗಬೇಕಂದ್ರೆ ಏನೆಲ್ಲ ಮಾಡಬೇಕಂತ ಗೊತ್ತಾಯ್ತು.
ಮೂವಿ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು.
ಮೂವಿ ತುಂಬ ಚೆನ್ನಾಗಿತ್ತು. ನನಗೆ ಅವರ ಕಾನ್ಫಿಡೆನ್ಸ್ ಮತ್ತು ಲೀಡರ್ಶಿಪ್ ತುಂಬ ಇಷ್ಟ ಆಯಿತು.
ಅವ್ರದ್ದು ಮೂವಿ ಚೆನ್ನಾಗಿತ್ತು.
ಸೂಪರ್ ಮೂವಿ, ಪಾರ್ಲಿಮೆಂಟ್ ಬಗ್ಗೆ ಎಲ್ಲ ಇತ್ತು, ಹೆಲ್ಪ್ಫುಲ್ ಮೂವಿ.
ಚೆನ್ನಾಗಿತ್ತು ಮೂವಿ.
ತುಂಬ ಎಂಜಾಯ್ ಮಾಡಿದ್ವಿ ನಾವು. ಚೆನ್ನಾಗಿತ್ತು, ನಾವು ಕೂಡ ಆ ಥರ ಆಗಬೇಕಂತ.
ಈ ಪಾರ್ಲಿಮೆಂಟಿಂದ ನಾವು ಶಾಲೆಗೆ ಏನೇನು ಸಹಾಯ ಮಾಡಬೇಕಂತ ಎಲ್ಲ ತಿಳಿದು ಚೆನ್ನಾಗಿತ್ತು ಮೂವಿ.
ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಎಂಜಾಯ್ ಮಾಡಿದ್ವಿ. ಪಾರ್ಲಿಮೆಂಟ್ ಎಲ್ಲ ತುಂಬ ಚೆನ್ನಾಗಿತ್ತು, ನೋಡಲಿಕ್ಕೆ ಕೂಡ ತುಂಬ ಖುಷಿ ಆಯಿತು.
ತುಂಬ ಚೆನ್ನಾಗಿತ್ತು.
ಇದು ಶಾಲೆ ಕೂಡ ತುಂಬ ವಿಷಯ.
ಸಿನಿಮಾ ಹೇಗಿತ್ತು?
ಸಿನಿಮಾ ಚೆನ್ನಾಗಿತ್ತು. ಅಂದರೆ ನಾವು ಹೇಗೆ ಎಲ್ಲರ ಕಷ್ಟದಲ್ಲಿ ಆಗಬೇಕು ಅಂತ ಹೇಳಿ, ಸೊ ಈ ಮೂವಿಯಿಂದ ನೋಡಿ ಕಲಿಬೇಕಾಗ್ತದೆ. ಹಾಂ.
ಹೇಗಿತ್ತಮ್ಮ ಸಿನಿಮಾ?
ಚೆನ್ನಾಗಿತ್ತು. ಲೀಡರ್ಸ್ ಆಗಬೇಕು, ಎಲ್ಲದರಲ್ಲಿ ಮುಂದೆ ಬರಬೇಕು, ಚೆನ್ನಾಗಿ ಕಲಿತು ಒಳ್ಳೆಯವರಾಗಬೇಕು, ವಿರೋಧ ಪಕ್ಷದವರಿಗೆ ಮುಂದೆ ಪಾಠ ಕಲಿಸ್ಬೇಕು, ಜಗಳ ಮಾಡಬಾರ್ದು, ಒಳ್ಳೆತನ ಇರಬೇಕು, ಹಾಂ, ಈ ಫಿಲ್ಮ್ ಚ ತುಂಬ ಚೆನ್ನಾಗಿತ್ತು.
ಪಾಠ ಕಲಿಸಬೇಕು, ಶಾಲೆಯನ್ನು ಒಳ್ಳೇದು ಮಾಡಬೇಕು. ಬನ್ನಿ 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 ಬನ್ನಿ.
ಫಿಲ್ಮ್ ತುಂಬ ಚೆನ್ನಾಗಿತ್ತು, ಮತ್ತು ಹೇಗೆ ನಾವು ಕಲಿಬೇಕು ಎಲ್ಲ ಅರ್ಥ ಆಯಿತು. ಮತ್ತು ಮತ್ತು ಟೀಚರ್ಸ್ ಹಾಂ, ಒಳ್ಳೆ ಪಾಠ.
ಏನಾದರೂ ಕಲ್ತ್ರಾ?
ನನಗೆ ತುಂಬ ಇಷ್ಟ ಆಯ್ತು ಇದು ಪಿಕ್ಚರ್. ನಾವು ಅವ್ರ ಥರನೇ ಕಲಿಬೇಕಂತ ಆಸೆ ಪಡ್ತಿದ್ದೀವಿ. ಸ್ಕೂಲ್ ಚೆನ್ನಾಗಿತ್ತು, ಟೀಚರ್ಸ್ ಇರಲಿಲ್ಲ ಕಷ್ಟ ಸಮಯದಲ್ಲಿ ಒಬ್ಬ ಅಣ್ಣ ಅಕ್ಕನಿಗೆ ಸಹಾಯ ಮಾಡಿದ ಅಷ್ಟೇ.
ಮೂವಿ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿತ್ತು. ಅದರಲ್ಲಿ ತುಂಬ ಮೌಲ್ಯಗಳೆಲ್ಲ ಕಲ್ತ್ಕೊಂಡಿದ್ವಿ, ಚೆಂದ ಇತ್ತು.
ತುಂಬ ಚೆನ್ನಾಗಿ ಮಾಡಿದರು ಅವರು. ಆರ್ಮಿ ಸರ್ ಅಂತ ಬಂದಿದ್ರು, ಅವರೆಲ್ಲ ಫೋರ್ಸ್ ಎಲ್ಲ ಹೇಳ್ಕೊಟ್ರು, ಅವರಿಂದ ಎಲ್ಲ ಬುದ್ಧಿ ಕಲಿತ್ರು ಅವರು.
ತುಂಬ ಚೆನ್ನಾಗಿತ್ತು ಪಿಕ್ಚರ್. ಆದರೆ ಟೀಚರ್ಸ್ ಎಲ್ಲ ತುಂಬ ಅಣ್ಣ ಲೀಡರ್ ಆಗಿ ನಂಗೆ ತುಂಬ ಇಷ್ಟ ಆಯಿತು.
ರೆಸ್ಪಾನ್ ರೆಸ್ಪಾನ್ಸ್ ರೆಸ್ಪಾನ್ಸಿಬಿಲಿಟಿಗಳು ಮನುಷ್ಯನ ಹೇಗೆ ಬದಲಾಯಿಸುತ್ತೆ ಅಂತ ಗೊತ್ತಾಯ್ತು.
ಒಬ್ಬ ವ್ಯಕ್ತಿಗೆ ಹೇಗೆ ಮರ್ಯಾದೆ ಕೊಡಬೇಕು, ಒಳ್ಳೆ ನಾಯಕತ್ವದ ಗುಣಗಳು ಕಲಿತೆ ಕಲಿಬೋದು, ಮತ್ತು ನಾವು ಒಗ್ಗಟ್ಟಿನಿಂದ ಇರಬೇಕು, ಅದೆಲ್ಲ ಕಲಿತೀವಿ.
ಮೂವಿ ತುಂಬ ಚೆನ್ನಾಗಿತ್ತು. ಒಗ್ಗಟ್ಟಿನಿಂದ ಹೇಗಿರೋದಂತ ಗೊತ್ತಾಯಿತು. ಮತ್ತು ಪಾರ್ಲಿಮೆಂಟ್ ಇದು ತುಂಬ ಇಷ್ಟ ಆಯಿತು.
ಚೆಂದ ಐತೆ ಅಂಕಲ್, ಸೂಪರ್ ಉಂಟು.
ಇಷ್ಟ ಆಯ್ತಾ ನಿಮಗೆ?
ಇಷ್ಟ ಆಯ್ತು. ಪಿಕ್ಚರ್ ತುಂಬ ಚೆನ್ನಾಗಿತ್ತು. ಲೀಡರ್ ಹೇಗಾಗಬೇಕು, ಮುಖ್ಯಮಂತ್ರಿ ಹೇಗಾಗಬೇಕಂತ ಎಲ್ಲ ತಿಳ್ಕೊಂಡಿದ್ವಿ.
ನಮಗೆ ಈ ಫಿಲ್ಮ್ ನೋಡಿ ತುಂಬ ಇಷ್ಟವಾಯಿತು. ಮತ್ತು ಹೇಗೆ ಪಾರ್ಲಿಮೆಂಟನ್ನು ನೋಡಿಕೊಳ್ಳೋದು, ಹೇಗೆ ಇನ್ನೊಬ್ರಿಗೆ ಸಹಾಯ ಮಾಡೋದು ಅಂತಿದೆಲ್ಲ ಗೊತ್ತಾಯಿತು.
ಬನ್ನಿ ಬನ್ನಿ ಬನ್ನಿ
ಈ ಫಿಲ್ಮ್ ನೋಡಿ ಚೆನ್ನಾಗಿತ್ತು. ಈ ಫಿಲ್ಮ್ನಲ್ಲಿ ಎಷ್ಟು ಕಷ್ಟ ಇದ್ದಾರೆ, ಎಷ್ಟು ಶಿಸ್ತು, ಸಹಕಾರ, ನೀರಾವರಿ ಎಲ್ಲ ಚೆನ್ನಾಗಿ.
ತುಂಬ ಚೆನ್ನಾಗಿತ್ತು. ಫುಲ್ ಎಂಜಾಯ್ ಮಾಡಿದ್ವಿ ನಾವು. ಪಾರ್ಲಿಮೆಂಟ್ ಸಮರೆಲ್ಲ ಚೆನ್ನಾಗಿ ನಿರ್ ಕಾರ್ಯನಿರ್ವಹಿಸಿದ್ವಿ.
ಈ ಮೂವಿ ತುಂಬ ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಪಾರ್ಲಿಮೆಂಟಲ್ಲಿ ಹೇಗೆ ನಮ್ಮ ಒಂದು ವಿಷಯವನ್ನು ನಿರ್ಧಾರ ತಗೊ
ಮೂವಿ ತುಂಬ ಚೆನ್ನಾಗಿತ್ತು. ಮತ್ತು ನಮಗೆ ಸಹ ಪಾರ್ಲಿಮೆಂಟ್ ಮೆಂಬರ್ಸಾಗಿ ಹೇಗೆ ಕೆಲಸ ಎಲ್ಲ ಮಾಡಬೇಕಂತ ಗೊತ್ತಾಯಿತು. ಮತ್ತು ಡ್ಯಾನ್ಸ್, ಹಾಡೆಲ್ಲ ತುಂಬ ಚೆನ್ನಾಗಿತ್ತು. ಮೂವಿ ಎಲ್ಲ, ಶಾಲೆ ಕೂಡ ತುಂಬ ಬ್ಯೂಟಿಫುಲ್ ಆಗಿ ನೀಟಾಗಿ ಎಲ್ಲ ಇಟ್ಟಿದ್ರು. ತುಂಬ ಚೆನ್ನಾಗಿ.
ಆ್ಯಕ್ಟ್ ಚೆನ್ನಾಗಿ ಆ್ಯಕ್ಟ್ ಚೆನ್ನಾಗಿತ್ತು, ಡ್ಯಾನ್ಸ್ ಚೆನ್ನಾಗಿತ್ತು ಮತ್ತು ಶಾಲೆ ಚೆನ್ನಾಗಿತ್ತು.
ನಿಮ್ಮ ಆ್ಯಕ್ಟ್ ಫಿಲಿಮ್ ಚೆನ್ನಾಗಿತ್ತು. ನಾವು ಶಾಲೆಯಲ್ಲಿ ಹೇಗಿರಬೇಕು, ಯಾವ ಥರ ಇರಬೇಕು, ಯಾವತ್ತು ಶಿಸ್ತು ಶಿಸ್ತಿನಿಂದ ಇರಬೇಕು, ಯಾವತ್ತೂ ಗಲಾಟೆ ಮಾಡಬಾರ್ದು.
ಮೂವಿ ಸಹ ಚೆನ್ನಾಗಿತ್ತು, ಪಾರ್ಲಿಮೆಂಟ್ ಸಹ ಚೆನ್ನಾಗಾಗಿತ್ತು. ನನಗೆ ಖುಷಿ ಆಯ್ತು ಅದನ್ನು ನೋಡಿ.
ಮೂವಿ ನೋಡಿ ನಂಗೆ ತುಂಬ ಖುಷಿ ಆಯಿತು.
ಮೂವಿಯಲ್ಲಿ ತುಂಬ ಮೌಲ್ಯಗಳಿದ್ದು ಅದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು.
ಮೂವಿ ನೋಡಿ ತುಂಬ ಖುಷಿ ಆಯಿತು.
ಮೂವಿ ಅಂದರೆ ಸೂಪರ್ ಹಿಟ್ ಆಗಿತ್ತು. ನಾನಂದರೆ ಫುಲ್ ಎಂಜಾಯ್ ಮಾಡಿದೆ. ಹೀಗೆ ಅದು ಸದಾ ಕಾಲ ನೆನಪಿಸ್ಕೊಂಡು.
ಮೂವಿ ಚಂದ ಇತ್ತು.
ಇಂಥ ಫಿಲ್ಮ್ ಎಲ್ಲಿ ಸಹ ಸಿಗಲಿಕ್ಕಿಲ್ಲ.
ತುಂಬ ಚಂದ ಇತ್ತು ಮೂವಿ.
ಮೂವಿ ಸೂಪರ್ ಆಗಿತ್ತು,
ಒಳ್ಳೆದಿತ್ತು.
ಪಿಕ್ಚರ್ ನೋಡೋಕ್ಕೆ ಚೆನ್ನಾಗಿತ್ತು. ನಾನು ಆಡಳಿತ ಪಕ್ಷದ, ನಾನು ಸಾಂಸ್ಕೃತಿಕ ಮಂತ್ರಿ. ನನಗೂ ಸಹ ಇದು ಫಿಲಿಮ್ ನೋಡಿ ನನಗೂ ಸಹ ಹೀಗೆ ಮಾಡಿ ನಾನು ಸಹ ದೊಡ್ಡ ಸ ದೊಡ್ಡ ಆ್ಯಕ್ಟರ್ ಆಗಬೇಕು ಅಂತ ಆಸೆ. ಇಷ್ಟೇ.
ನಾನು ವಾರ್ತಾ ಮಂತ್ರಿ. ನಾನು ಶಾಲೆಯಲ್ಲಿ ಎಲ್ಲರಿಗೆ ವಾರ್ತೆಯನ್ನು ಓದಲು ಪ್ರೇರಣೆ ನೀಡುತ್ತೇನೆ ಮತ್ತು ಇನ್ನೊಬ್ಬರಿಗೆ ಓದಿಸಲು ಸಹಾಯ ಮಾಡುತ್ತೇನೆ.
ಮೂವಿ ಚೆನ್ನಾಗಿತ್ತು. ಮೂವಿ ಚೆನ್ನಾಗಿತ್ತು. ಮಂತ್ರಿಮಂಡಲ ಹೇಗಿರ್ಬೇಕಂತ ತಿಳಿಸಿಕೊಟ್ರು. ಮತ್ತು ಇದು ಸೂಪರ್ ಹಿಟ್ ಆಗ್ತದೆ ಮೂವಿ.
ಚೆನ್ನಾಗಿತ್ತು.
ಪಾರ್ಲಿಮೆಂಟ್ ಚೆನ್ನಾಗಿತ್ತು.
ಈ ಫಿಲಿಮ್ ಮೌಲ್ಯಭರಿತವಾಗಿತ್ತು. ಇನ್ನು ಮುಂದಿನ ಸ್ಕೂಲಿಗೆ ಇನ್ಸ್ಪಿರೇಷನ್ ಆಗಿರಲಿ ಅಂತ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ತೋ ಒಂದು ಸಿನಿಮಾ ತೂತು ಬತ್ತಿನ ಜೋಕಲ ಅಭಿಪ್ರಾಯ. ನಿಖಲ ನಲ್ಲ ಸಿನಿಮಾ ತೂತು ಜರ್ಪನ ಕುಡ್ಲಾದ ಬಿಗ್ ಸಿನಿಮಾಸ್ ಈ ಸಿನಿಮಾ ನಡತೊಂದುಂಡು. ಬಲೆ ನಿಖಲ ಜೋಕುಲ ತೊಂಬಲೆ ಮಾತೆರ್ಲ ಬತ್ತದ ಬಿಗ್ ಸಿನಿಮಾಸ್ಡ್ ಸ್ಕೂಲ್ ಲೀಡರ್ ಸಿನಿಮಾ ಅಂತೂಲೆ. ಸೊ ಇನಿ ಸ್ಕೂಲ್ ಲೀಡರ್ ಸಿನಿಮಾ ಇರುವತ್ತೈದು ದಿನದ ಪ್ರದರ್ಶನ ಕಂಪ್ಲೀಟ್ ಮಾಡ್ದಂಡು. ನಿಖಲಿತ ತೂಯರು ಜೋಕುಲು ಏತು ಖುಷಿ ಟುಲ್ಲೇರು ಬಂದು ನಿಖಲ ಈ ಸಿನಿಮಾನ ನಿಖಲ ಜೋಕ್ಲಿಗೆ ತೊಜಿಪೋಡು ಬಂದು ಎಂಕ್ಲೊಂಜಿ ಕೋರಿಕೆ ದಾಪಣ ಜೋಕು ಒಂಜಿ ಮ್ಯಾತ್ ಬ್ಯಾತ ಸಿನಿಮಾದ ರಿವ್ಯೂಸ್ ಲಕ ಅತ್ತ ಇನಿ ಇನಿ ಮಸ್ತ್ ಡಿಫ್ರೆಂಟ್ ಆದ. ದಾಪಣ ಜೋಕುಲು ಆ ಮುಗ್ಧ ಮನಸ್ಸು ಜೋಕುಲು ಒಂಜಿ ಮುಗ್ಧತೆ ಡಾಕ್ಲು ಸಿನಿಮಾ ತೂದು ಬತ್ತದ ಅಕ್ಲ ಅಭಿಪ್ರಾಯ ಪನ್ಪೇರು ಬಂದಾಂಡ ನಿಕ್ಲೆ ಇಮ್ಯಾಜಿನ್ ಮಲ್ಪಲೆ ಸಿನಿಮಾ ಏತು ಪೊರ್ಲುಂಡು ಪಂದು. ಸೊ ಎಂಕ್ಲ ಜಯಕಿರಣದ ಪರವಾದ ಒಂಜೇ ರಿಕ್ವೆಸ್ಟ್ ನಿಕಲ್ಡ, ಇನಿ ತಪ್ಪಂದ ಈ ಎಪಿಸೋಡ್ ತೂಯ್ಸನ ನಿಕ್ಲ ಜೋಕುಲ್ನೊಟ್ಟಿಗೆ ಬಿಗ್ ಸಿನಿಮಾಸ್ಗೆ ಬಲೆ ಸಿನಿಮಾ ತೂಲೆ, ಜನಕ್ಲೆಗ್ ಎಡ್ಡೆ ಸಂದೇಶ ಉಂಡು ಈ ಸಿನಿಮಾಡು. ಅಂಚನೆ ನಿಕ್ಲ ಜೋಕ್ಲೆಗ್ಲ ನನ್ನ ಕ ಪೇರೆಂಟ್ಸ್ ನಕ್ಲೆಗಾಡು ಇತ್ತಡ ಸ್ಕೂಲ್ ಆತಿನ ಜೋಕ್ಲೆಗಾಡು ಅತ್ತು ಇತ್ತ ಸ್ಕೂಲ್ಡ್ ಕಲ್ಪರಂಚಿನ ಜೋಕ್ಲೆಗಾಡು ಪ್ರತಿಯೊರಿಗ್ಲ ಈ ಸಿನಿಮಾದ ಸಂದೇಶ ಉಂಡು. ಸೊ ಒಂದೇ ಪೊರ್ತುಡು ಇರುವತ್ತೈದು ದಿನದ ಸಂದರ್ಭದ ಪೊರ್ತುಡು ಸತ್ಯೇಂದ್ರಪ್ಪ ಈ ಸಿನಿಮಾದ ನಿರ್ದೇಶ ನಿರ್ಮಾಪಕರು ನಮ್ಮೊಟ್ಟಿಗೆ ಇಲ್ಲಿರಿ. ಸರ್ ಪ್ಲೀಸ್ ಬಲೆ sir. So first of all ಮಸ್ತ್ thanks ಇರೇಗ್, ಎಡ್ಡೆ ಬ್ಯೂಟಿಫುಲ್ ಸಿನಿಮಾ ಕೊಡ್ತಾರೆ. ರಡ್ನೇ ಕನ್ನಡ ಸಿನಿಮಾ ಇರ್ನ ಎಂಚ ಫೀಲ್ ಆವೊಂದು ಇರುವತ್ತೈದನೇ ದಿನ?
ಒಂದು ನಿಖಲ್ನ ಪೂರ ನಿಕ್ಲ್ನ ಅಭಿಮಾನಿಲೆಗ್ ಯಾನು ನಮ್ಮ ಚಿತ್ರತಂಡ ಪರವಾಗಿ ಧನ್ಯವಾದ ಪನ್ಪೆ. ಅಂಚನೆ ಇನಿ ಬಹಳ ಖುಷಿ ಆವೊಂದುಂಡು. ಒಂದೇಕ್ ಪೂರ ಸಾಧನೆ ನಮ್ಮ ಜೋಕುಲು, ನಮ್ಮ ಡೈರೆಕ್ಟ್ರು, ಮೇಯ್ನ್ ಆದ ಡೈರೆಕ್ಟ್ರು, ಕ್ಯಾಮರಾಮ್ಯಾನ್, ಒಂಜಿ ಶಾಲೆದ ನಮ್ಮ ಸಹಕಾರ, ಆ ಒಂದು ಶಾಲೆಡ್ ಕೊರ್ತಿನ ಸಹಕಾರ ಒಂದಕ್ಕೆ ಮುಖ್ಯ ಕಾರಣ. ಅಕ್ಲೆಗ್ ಈ ಇಂಚಿನ ಸಕ್ಸಸ್ ಇತ್ತಿನ ಅಕ್ಲೆಗ್ ಈ ಪೂರ ಸಕ್ಸಸ್ ಅಕ್ಲೆ ಸಂದೋಡು. ಈ ಪೊರ್ತುಡು ನಮ್ಮ ಇನಿಕ್ ಇರುವತ್ತೈದು ದಿನ ಆತಂಡು. ಖಾಲಿ ಕರಾವಳಿ ಪ್ರದೇಶ ಮಾತ್ರ ಎಂಕ್ಲು ಇದೇ ಮಟ್ಟ ರಿಲೀಸ್ ಮಲ್ತ. ಬೇತೆ ಬೇತೆ ಕಡೆಟ್ ಮೌತ್ ಟು ಮೌತ್ ಪೋದು ಇತ್ತೆ ಅಕ್ಲ ಡಿಮಾಂಡ್ ಕೇಣೊಂದುಲ್ಲೆರ್, ನಮ್ಮಲ್ಲಿ ಯಾಪ ರಿಲೀಸ್ ಆಪುಣಂದು. ದುಂಬಗ್ ಎಂಕ್ಲು ಇತ್ತೆ ನೆಕ್ಸ್ಟ್ ವೀಕ್ ಐಡ್ದು ಮೊಕ್ಕ ಬಿ ರಾಜ್ಯದ ಬೇತೆ ಕಡೆ ಇಟ್ಲ ಎಂಕ್ಲು ಈ ರಿಲೀಸ್ ಮಲ್ಪರೆ ಆಲೋಚನೆ ಮಲ್ತೊಂದುಲ್ಲ.
Thank you sir.
Thank you, thank you, thank you, thank you.
Jayakirana ಜೊತೆ ಪಾತ್ರ. Thank you, thank thanks lot. So ದಕ್ಷಿಣ ಕನ್ನಡದ ಎಸ್ಪೆಷಲಿ ಎನ್ನ ಎನ್ನ ಯಾನು ಕರಿನ ಒಂಜಿ ಪದಿನೈದು ವರ್ಷದ ಚಿತ್ರರಂಗಡಿ ಉಪ್ಪು ನೀಡಿದ ಆತರ ತೂತಿನ ಪ್ರಕಾರ ಆ, ದಕ್ಷಿಣ ಕನ್ನಡದಕ್ಲು ಆತ್ ಸುಲಭಡು ಓ ಸಿನಿಮಾನ್ಲ ಅಕ್ಸೆಪ್ಟ್ ಮಲ್ತೊಂಜೇರು. ಐಟ್ಲ ಕನ್ನಡ ಸಿನಿಮಾ ಒಂಜಿ ಇರುವತ್ತೈದು ದಿನ ಬಲಿಪುನು ಪಂಡ ವಿಶೇಷನೇ. ಸೊ ಈ ಸಿನಿಮಾನ ನಿರ್ದೇಶನ ಮಲ್ದಿನಂಚಿನ ರಜಾಕ್ ಪುತ್ತೂರು ನಮ್ಮೊಟ್ಟಿಗೆ ಉಲ್ಲೇರು. ಬಲೆ ರಜಾಕ್ ಪುತ್ತೂರ ಪಾತೆರ್ಗ ಅರ್ನ ಅಭಿಪ್ರಾಯನಕ್ಕೇನುಗ. ರಜಾಕ್ ಸರ್ ನಮಸ್ತೆ. ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್, ಇರುವತ್ತೈದು ದಿನದ ಕಂಪ್ಲೀಟ್ ಮಾಡ್ದಾರೆ. ಸೊ ಎಂಚ ಫೀಲ್ ಆದ್ರು ಸರ್ ಜೋಕ್ಲೊಟ್ಟಿಗೆ ಕುಲ ಸಿನಿಮಾ ತೂದಿನಿ?
ಬಸ್ ಖುಷಿ ಆವೊಂದುಂಡು ಜೋಕುಲ್ನೊಟ್ಟಿಗೆ ಸಿನಿಮಾ ತೂಯರ. ಪಂಡ ಒಂಜಿ ಸಿನಿಮಾ ಗೆಲ್ಪೊಡು ಪನ್ಪುನು ಪ್ರತಿಯೊಂಜಿ ಡೈರೆಕ್ಟರ್ ಡ್ರೀಮ್ ಆದುಪ್ಪುಂಡು.
ಆಸೆ
ಸೊ ಐತೊಟ್ಟಿಗೆ ಮಾತ್ರ ಒಂಜಿ ಎಫರ್ಟ್ ಉಪ್ಪುಂಡು. ಯಾನ್ ಒರಿ ಅತ್ತ್, ಇಡೀ ನಮ್ಮ ಟೀಮ್, ನಮ್ಮ ಸಿನಿಮಾಟೋಗ್ರಾಫರ್ ಆದುಪ್ಪು, ನಮ್ಮ ಎಡಿಟರ್ ಆದುಪ್ಪು, ಅಂಚನೆ ನಮ್ಮ ಪ್ರೊಡ್ಯೂಸರ್ಲ ಪನ್ಪೆರ್ ಸಿನಿಮಾ ಥಿಯೇಟ್ರಿಗೆ ಜನ ಬರ್ಪುಜೆರ್ ಬರ್ಪುಜೆರ್, ಒಂಜಿ ಎಡ್ಡೆ ಸಿನಿಮಾ ಕೊರ್ರೆ ಜನ ಬರ್ಪೇರು ಪನ್ಪುನೈಕ್ ಒಂಜಿ ನಮ್ಮ ತೂವೊಂದುಲ್ಲ ಸ್ಕೂಲ್ ಲೀಡರ್ ಸಿನಿಮಾ. ಇನ್ನಕ್ಕೆ ಇರುವತ್ತೈದು ದಿನದ ಒಂಜಿ ಸಂಭ್ರಮಾಚರಣೆ ಎಂಕ್ಲುಲ್ಲ ಮಸ್ತ್ ಖುಷಿ ಆವೊಂದುಂಡು. ನನಲಾತ್ ಜನಕ್ಲು ಬರೋಡು ಸಿನಿಮಾ ಪಂಡ ಇತ್ತೆ ಆ್ಯಕ್ಚುಲಿ ಎಂಚಿನ ಪಂಡ ಮೌತ್ ಟು ಮೌತ್ ಒಂದು ಪಬ್ಲಿಸಿಟಿ ಆವೊಂದುಂಡು ಸಿನಿಮಾ.
ಪಬ್ಲಿಸಿಟಿ
ಆ್ಯಕ್ಚುಲಿ ಸಿನಿಮಾಗೆ ಬೋರ್ಡ್ ಐನವೇ ನಮ್ಮ ಇಂಚಿನ ಗಿಮಿಕ್ ಮಂತ್ ನಡ್ಪುಡಿ, ಬಟ್ ಜನಕ್ಲು ಬನ್ನೋಡು ಈ ಸಿನಿಮಾ ಎಡ್ಡೆ ಉಂಡು ಎಡ್ಡೆ ಉಂಡು.
ಅಂದ್ ಅಂದ್
ಸೊ ಜನಕ್ಲ ರೆಸ್ಪಾನ್ಸ್ ಮಸ್ತ್ ಖುಷಿ ಆವೊಂದುಂಡು. ನನ್ನ ಏರು ಪೂರ ಸಿನಿಮಾ ತೂಚ ನಿಕ್ಲು ಬತ್ತ ಸಿನಿಮಾ ತೂವೊಡು, ಈ ಸಿನಿಮಾ ಇರುವತ್ತೈದು ಐವತ್ತು ದಿನ ಮುಟ್ಟ ನೂರು ದಿನ ಮುಟ್ಟ ಬೋರ್ಡ್ ಮಂಡ ಎಂಕ್ಲು ಒಂಜಿ ಡ್ರೀಮು. ಸೊ ಐಕ್ ನಿಕ್ಲು ಮಾತೆರ್ಲ ಸಹಕಾರ ಮಾಡ್ಕೊಡು ನನಗೆ.
ಖಂಡಿತ. ನನ್ನ ನನ್ನ ದುಂಬದ ದಿನಟ್ಟು ನನ್ನ ದುಂಬದ ದಿನಟ್ಟು ಈ ಸಿನಿಮಾ ಓಲ್ ಮತ ಬಿಡುಗಡೆ ಆಪುಡು, ದಾದ ಮತ ಪ್ಲಾನ್ಸ್ ಮಲ್ದನ ಚಿತ್ರತಂಡ?
ಓಕೆ ಓಕೆ ಇತ್ತೆ ಎಂಕ್ಲು ಉಡುಪಿ ಬೊಕ್ಕ ಮಂಗಳೂರು ಜಿಲ್ಲೆಡ್ ಎಂಕ್ಲೆ ರಿಲೀಸ್ ಬಂತ. ಇತ್ತೆ ಸಿನಿಮಾ ಪ್ರಚಾರ ಜಾಸ್ತಿ ನಡೆದರೆ ಎಂಕ್ಲೆ ಅಕ್ಲಿದ ಡಿಮ್ಯಾಂಡ್ ಇತ್ತೆ ಬರೋನು ಬರೋದು ಮೈಸೂರು, ಬ್ಯಾಂಗ್ಳೂರು ಬೊಕ್ಕ ಶಿವಮೊಗ್ಗ, ದಾವಣಗೆರೆ ಬರೋ ಅಕ್ಲೆ ಕೇನೊಂದುಲ್ಲೆರ್ ಸಿನಿಮಾನ. ಅವತ್ತಂದ ಐನ ಎಂಕ್ಲೆ ಐನಾತ್ ಬೇಗ ಎಂಕ್ಲೆ ರಿಲೀಸ್ ಮನ್ಪುನ ಪ್ಲ್ಯಾನ್ ಉಲ್ಲ. ಬೊಕ್ಕ ಕಾಸರಗೋಡು ಮುಳ್ಳಿಯರೆಡ್ ಎಂಕ್ಲೆ ನೆಕ್ಸ್ಟ್ ವೀಕ್ ರಿಲೀಸ್ ಮನ್ಪ. ಬೊಕ್ಕ ಆಗಸ್ಟ್ ಎಂಕ್ಲೆ ಮಸ್ಕತ್ ಬೊಕ್ಕ ದುಬೈಡಿ ಸಿನಿಮಾನ ಪ್ರದರ್ಶನ ಮಂತೊಂದುಲ್ಲ.
ಓಕೆ ಓಕೆ ಸೊ ಒಂಜಿ ತು- ತುಳುನಾಡ್ದ ಡೈರೆಕ್ಟರ್ ಮಸ್ಕತ್ ಮುಟ್ಟ ಪೋದು ಕನ್ನಡ ಸಿನಿಮಾ ಮಲ್ತದ ಕೋಜಿಪಂಡ ಇಂಕ್ಲಿಗ್ಲ ಮಸ್ತ್ ಹೆಮ್ಮೆ ಆಪುಂಡು. ಸೊ ಅಲ್ಪ ದಾರ ಎಂಚ ಏರ ಸ್ಪಾನ್ಸರ್ ಮಲ್ತೊಂದು ಸಿನಿಮಾ ಎಂಚ?
ಅವಲೊಂಜಿ ನಮ್ಮ ಶಿವಾನಂದ ಕೋಟಿ ಅನ್ಪಂಡ ನಮ್ಮ ಉಡುಪಿದಾರೆ, ನಮ್ಮ ಒಂಜಿ ಅಭಿಮಾನಿ ಉಲ್ಲೆರ್. ಬೊಕ್ಕ ಅಕ್ಲೊಂಜಿ ಮಲ್ಲ ಟೀಮ್ ಉಂಟು. ಬೊಕ್ಕ ಅಕ್ಲೆಲ್ಲ ಕಟ್ಪಾಡಿದ್ದಾರೆ ಆ ಸ್ಕೂಲ್ದಾರೆ. ಅಂಚೆ ಆ ಸ್ಕೂಲ್ದ ಮಿತ್ತ ಆರೆಗ್ಲ ಒಂಜಿ ಹೆಮ್ಮೆ ಉಂಟು. ಬೊಕ್ಕ ಆರು ನಮ್ಮ ಶೂಟ್ ಬಂತ ಸ್ಕೂಲ್ದ ಓಲ್ಡ್ ಸ್ಟೂಡೆಂಟ್ಲ ಅಂಚದ ಆರ್ನ ಹತ್ರೋಡು ಎಂಕ್ಲೆ ಅಂಚೆ ಪ್ರದರ್ಶನ ಮನ್ಪರ ಒಂಜಿ ಏರ್ಪಾಡು ಮಂತೊಂದುಲ್ಲ.
ಓಕೆ ಸರಿ, ಜಯಕಿರಣದೊಟ್ಟಿಗೆ ಪಾತ್ರೆ ಮಸ್ತ್ thanks. ನಾನವರ ತಿಕ್ಕಗ ಐವನೇ ದಿನಕ್ಕೆ ಅಡ್ದುಂಬ ಅಪ್ಪ ಅಪ್ಪ ಮೀಟ್ ಆವದ್ದು.
ಖಂಡಿತ thank you thank you. ನಿಕ್ಲ ಸಪೋರ್ಟ್ ಏಪಲ ಏಪಡಿಂಚ. Thank you.
So ಇವತ್ತಿನ ಸ್ಕೂಲ್ ಲೀಡರ್ ಸಿನಿಮಾದ ಸ್ಪಾನ್ಸರ್ ಮಾಡಿದವರು ಶಾಂತರಾಜ್ ಅಂತ. ಸೊ ಇವರು ಉದ್ಯಮಿ, ಹಾಸನದವರು. ಕರೆಂಟ್ಲಿ ಈಗ ಮಂಗಳೂರಲ್ಲಿ ತಮ್ಮ ವಿದ್- ಉ- ಉದ್ಯಮವನ್ನು ಮಾಡ್ಕೊಂಡಿದ್ದಾರೆ. ಸೊ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡುವ. ಸರ್ ನಮಸ್ತೆ.
First of all first of all ಈ ಸಿನಿಮಾನ ಸ್ಪಾನ್ಸರ್ ಮಾಡಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ನಮಸ್ತೆ.
ಯಾಕೆಂದರೆ ಇದು ಮಕ್ ಹೆಚ್ಚಾಗಿ ಮಕ್ಕಳ ಸಿನಿಮಾಗಳನ್ನು ಯಾರು ಮುಂದೆ ಬರುವುದಿಲ್ಲ. ಸೊ ನಿಮ್ಗೆ ಯಾಕೆ ಅನ್ನಿಸ್ತು ಸರ್?
ನಾನು ಈ ಸಿನಿಮಾ ನೋಡಿದಾಗ ನನಗೆ ಹಳೆ ನೆನಪುಗಳೆಲ್ಲ ಬಂತು. ಈಗಿನ ಮಕ್ಕಳುಗಳು ನೋಡಿದರೆ ಮುಂದೆ ಏನಾಗಬೇಕು, ಹೇಗಾಗಬೇಕು, ಹೇಗಿರಬೇಕು ಸ್ಕೂಲಲ್ಲಿ ಅನ್ನುವಂಥದ್ದು ಒಂದು ಚೇಂಜಸ್ಗಳೆಲ್ಲ ತುಂಬ ವಿಷಯಗಳು ಅದರಲ್ಲಿದೆ. ಆದ ಕಾರಣ ದೊಡ್ಡವ್ರು ನೋಡಿದಾಗ ಹಳೆ ನೆನಪುಗಳೆಲ್ಲ ಬರ್ತದೆ, ಚಿಕ್ಕವ್ರು ನೋಡಿದಾಗ ಮುಂದೆ ಏನಾಗಬೇಕು ಅಂತ ಹೇಳಿ ಬರ್ತದೆ. ಅವರಲ್ಲೊಂದು ಮೋಟಿವೇಶನ್ ಇದೆ, ವಿಷಯ ಇದೆ ಆಮೇಲೆ ಮೂವಿಯಲ್ಲಿ. ಆದ ಕಾರಣ ನೋಡಬೇಕು ಅಂತ ಹೇಳಿ ಆಯಿತು. ಅದರಲ್ಲೂ ನನಗೆ ಮಕ್ಕಳುಗಳಿಗೆ ಯಾರಿಗಾರು ತೋರಿಸ್ಬೇಕು ಅಂತ ಹೇಳಿದಾಗ ನಾನು ಸರ್ಕಾರಿ ಶಾಲೆ ಮಕ್ಕಳುಗಳನ್ನ ಕರೆದೊಮ್ಮೆ ತೋರಿಸುವ, ನಮ್ಮಿಂದ ಎಷ್ಟು ಸಹಾಯ ಆಗ್ತದೆ ಅಷ್ಟು ಮಾಡಿ ತೋರಿಸುವ ಅಂತ ಹೇಳಿದಾಗ ಆ ನಿರ್ಧಾರಕ್ಕೆ ಬಂದು ನಾನು ಇವ್ರ ಹತ್ರ ಮಾತಾಡಿದೆ. ಆಯಿತು ಮಾಡುವ ಅಂತ ಹೇಳಿ ಈ ದಿನ ಫಿಕ್ಸ್ ಮಾಡಿ ಇಪ್ಪತ್ತೈದು ದಿನದಲ್ಲಿ ಒಂದು ಮಕ್ಕಳುಗಳಿಗೆ ಒಂದು ನೂರು ಮಕ್ಕಳುಗಳಿಗೆ ಕರ್ಕೊಂಡ್ಬಂದು ತೋರಿಸಿದ್ದೇವೆ. ಈ ಸಿನಿಮಾವನ್ನು ಮಕ್ಕಳುಗಳು ನೋಡಬೇಕು, ದೊಡ್ಡವರು ನೋಡಬೇಕು, ಶಿಕ್ಷಕರು ನೋಡಬೇಕು. ನೋಡಿ ಅಷ್ಟಕ್ಕೆ ಬಿಡೋದು ಅಂತ ಅಲ್ಲ, ಅದರಲ್ಲಿರುವಂಥ ಕೆಲವು ವಿಷಯಗಳನ್ನ ಪಾಲಕರುಗಳು ಸಹ ನೋಡಬೇಕು. ಅಲ್ಲಿರುವಂಥ ಕೆಲವು ವಿಷಯಗಳನ್ನ ಹೆಕ್ಕಿಕೊಂಡು ತನ್ನ ಜೀವನಕ್ಕೆ ಅಳವಡಿಸಿಕೊಂಡು ಸಾಧನೆ ಮಾಡಲಿಕ್ಕೆ ಮೆಟ್ಟಿಲುಗಳಾಗಿ ಇಟ್ಟುಕೊಳ್ಬೇಕು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ.
ತುಂಬ thanks sir, ತುಂಬ thanks sir. ನೀವು ಯಾಕೆಂದರೆ ಇದು ಹೀಗೆ ಯಾರು ಮುಂದೆ ಬರುವುದಿಲ್ಲ ಹೆಚ್ಚಾಗಿ ಮಕ್ಕಳ ಸಿನಿಮಾಗಳೇ ಮಾಡಿ. ನಿಮ್ಮ ರಿವ ಹೃದಯವಂತಿಕೆ ಇದರಲ್ಲಿ ಗೊತ್ತಾಗ್ತದೆ. ತುಂಬ thanks sir.
Yes, thank you, thank you, thank you.
Thank you.